ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ Shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ, ಹಳ್ಳಿಯ ಬದುಕು ನಿಮಗೆ ಇಷ್ಟ ಅಂತಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನಿಲ್ಲಿ ಮರಗೆಸುವನ್ನ ಕೊಯ್ಯೋದಕ್ಕೋಸ್ಕರ ಬಂದಿದ್ದೇನೆ. ವರ್ಷದಲ್ಲಿ ಒಮ್ಮೆ ಆದರೂ ಮರಗೆಸುವನ್ನ ತಿನ್ನಬೇಕು ಅಂತ ಹೇಳ್ತಾರೆ. ಮಳೆಗಾಲದ ಸೀಸನ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಮರದ ಮೇಲೆ ಮರಗೆಸು ಹುಟ್ಕೊಂಡಿತ್ತು. ಸುಮಾರೊಂದು ಅರ್ಧ ಕಿಲೋಮೀಟರ್ ಬಂದಿದ್ದೇನೆ. ನಮ್ಮನೆ ಹತ್ರ ಎಲ್ಲೂ ಕಾಣಲಿಲ್ಲ, ನನಗೆ ಸಿಗಲಿಲ್ಲ. ಹಾಗಾಗಿ ಇಲ್ಲೊಂದು ಕಡೆ ಕಂಡಿದ್ದೆ ಮೊದಲಿನ ದಿನ, ಅದಕ್ಕೋಸ್ಕರ ಅದನ್ನು ಕೊಯ್ಯೋದಕ್ಕೋಸ್ಕರ ಬಂದಿದ್ದೇನೆ. ಮರದ ಮೇಲೆ ಬೆಳೆಯುತ್ತೆ ಇದು ಮರಗೆಸು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಒಂದಷ್ಟು ಕೊಯ್ಯೋಣ ಅಂತೇಳಿ ಬಂದಿದ್ದೇನೆ ನಾನಿಲ್ಲಿ. ನೆಲದಲ್ಲಿ ಬೆಳೆಯುವಂತಹ ಕೆಸುವಿಗಿಂತ ಸ್ವಲ್ಪ ಬದಲಾವಣೆ ಇರುತ್ತೆ ಎಲೆಗಳಲ್ಲೆಲ್ಲ, ಸ್ವಲ್ಪ ಎಲೆ ದಪ್ಪಗಾಗಿರುತ್ತೆ. ಹಾಗಾಗಿ ಇದು ಪತ್ರೊಡೆಗೆಲ್ಲ ತುಂಬ ಒಳ್ಳೆಯ ಒಂದು ಕೆಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮರಗೆಸುವನ್ನು ಹುಡುಕ್ತಾ ಇದ್ದೆ, ಸುಮಾರು ದಿನ ಆಗಿತ್ತು, ಎಲ್ಲೂ ಸಿಕ್ಕಿರಲಿಲ್ಲ ನನಗೆ. ಇವತ್ತು ನಂಗೆ ಸಾಲುವಷ್ಟು ಸಿಕ್ತು. ಒಂದಷ್ಟು ಎಲೆಗಳನ್ನ ಕೊಯ್ದಿಟ್ಕೊಂಡಿದ್ದೇನೆ. ಹಾಗೆ ಒಂದಷ್ಟು ಗಿಡಗಳನ್ನು ಕೂಡ ತಗೊಂಡೆ, ನಮ್ಮನೆ ಸಮೀಪದಲ್ಲೇ ಎಲ್ಲಾದರೂ ನೆಡೋಣ ಅಂತೇಳಿ. ಅಂದರೆ ಒಣಗಿದಂತಹ ಮರದ ಮೇಲೆ ಅಥವಾ ಒಂದಷ್ಟು ಒಣಗಿದಂತಹ ಎಲೆ ಮೇಲೆ ಹಾಕೋಣ, ಮುಂದಿನ ವರ್ಷ ಮತ್ತೆ ಬೆಳಿಬೋದು ಅನ್ನೋ ಆಸೆಯಿಂದ ಒಂದಷ್ಟು ಗಿಡಗಳನ್ನು ಕೂಡ ತಗೊಂಡಿದ್ದೇನೆ ನಾನು. ಸ್ವಲ್ಪ ಗಿಡಗಳನ್ನ ತಗೊಂಡಿದ್ದೇನೆ, ಜಾಸ್ತಿ ಇಲ್ಲ. ಯಾಕೆಂದರೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಆಗಬಾರ್ದಲ್ವ. ಅಂದರೆ ನಾನು ನೆಟ್ಟಿರೋದು ಬದುಕತ್ತೆ ಅನ್ನೋ ಒಂದು ಗ್ಯಾರಂಟಿ ನನಗಿಲ್ಲ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಗಿಡ ಇರಲಿ ಅಂತೇಳಿ ಒಂದು ಸ್ವಲ್ಪ ಗಿಡವನ್ನು ನಾನು ಒಯ್ತಾ ಇದ್ದೇನೆ. ತಾಯಿ ಬೇರಿನ ಸಮೇತ ಗಿಡವನ್ನು ಕಿತ್ತಿರೋದ್ರಿಂದ ಬದುಕ್ಬೋದು ಅನ್ನೋ ಒಂದು ಆಸೆ. ಹಾಗೆ ನಾನಿಲ್ಲಿ ತೋಟಕ್ಕೆ ಬಂದಿದ್ದೇನೆ. ನಮ್ಮ ಕಡೆ ಇಷ್ಟು ದಿನ ತುಂಬ ಮಳೆ ಆಗಿತ್ತು, ಹಾಗಾಗಿ ತೋಟಕ್ಕೆ ಅಂದರೆ ಅಡಿಕೆ ಬೆಳೆಗೆ ಮದ್ದನ್ನು ಹೊಡಿಲಿಕ್ಕಾಗಿರಲಿಲ್ಲ, ಕೊಳೆ ನಾಶಕವನ್ನು. ಈಗ ಸ್ವಲ್ಪ ಬಿಸಿಲು ಬಿದ್ದಿದೆ, ಹಾಗಾಗಿ ಮದ್ದನ್ನು ಹೊಡೆಯುವ ಒಂದು ತಯಾರಿ. ನಾನಿಲ್ಲಿ ಮೇಲ್ಗಡೆ ಕೊಳ ಇದೆ, ಅಲ್ಲಿಂದ ನೀರು ಬರ್ತಾ ಇರೋದನ್ನು ನಾನು ಹಿಡಿದು ಒಂದು ಡ್ರಮ್ಮಿಗೆ ತುಂಬ್ಕೋಬೇಕಾಗಿದೆ. ಇವತ್ತು ಒಂದಷ್ಟು ನೀರನ್ನು ತುಂಬಿಟ್ಕೊಂಡ್ರೆ ನಾಳೆ ಸುಲಭ, ನಾಳೆ ಮದ್ದನ್ನು ಹೊಡಿಬೇಕು ಅಂತ ಹೇಳಿ ಒಂದು ಇದು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೀರನ್ನೆಲ್ಲ ತುಂಬಿಕೊಳ್ತಾ ಇದ್ದೇನೆ. ಒಂದು ಡ್ರಮ್ಮಲ್ಲಿ ನೀರನ್ನು ತುಂಬಿಡೋಣ ಅಂತೇಳಿ ತೋಟಕ್ಕೆ ಬಂದಿದ್ದೇನೆ. ಮೊದಲೇ ಒಂದಷ್ಟು ತಯಾರಿಗಳನ್ನ ಮಾಡಿಟ್ಕೊಂಡ್ರೆ ಆ ದಿನ ಅಷ್ಟೊಂದು ಗಡಿಬಿಡಿ ಇರಲ್ಲ ಅಂತೇಳಿ ಒಂದಷ್ಟು ನೀರುಗಳನ್ನೆಲ್ಲ ತುಂಬಿಟ್ಕೊಂಡಿದ್ದೇನೆ ನಾನಿಲ್ಲಿ. ಯಾವುದೇ ಒಂದು ಕೆಲಸನಾದರೂ ಅಷ್ಟೇ ಅಲ್ವಾ, ಮೊದಲಿನ ತಯಾರಿಯ ಮೇಲೆ ಯಶಸ್ಸು ಅಡಗಿರತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನಾನು ಮೈಲು ತುತ್ತವನ್ನು ಕೂಡ ನೆನೆ ಹಾಕ್ಕೊಂಡ್ಬಿಟ್ಟಿದ್ದೇನೆ. ನೆನೆ ಹಾಕಿ ಬೇಗ ನೆನೆಯಲ್ಲ ಇದು, ಅದಕ್ಕೋಸ್ಕರ ಸುಮಾರು ಮೊದಲೇ ನೆನೆ ಹಾಕ್ಕೋತಾರೆ ಮೈಲು ತುತ್ತವನ್ನು. ಹಾಗೆ ಎಲ್ಲವನ್ನು ಕರಡಾಯಿತು. ಸುಣ್ಣವನ್ನು ಮಾರನೇ ದಿನದ ವಿಡಿಯೋ ಇದು.
ಸುಣ್ಣವನ್ನು ಕೂಡ ಸೇರಿಸಿ ಇಲ್ಲಿ ಕೊಳೆಯ ಮದ್ದನ್ನು ರೆಡಿ ಮಾಡ್ತಾ ಇದ್ದಾರೆ. ನಮ್ಮನೇಲಿ ಈ ಬಾರಿ ದೋಟಿಯ ಮೂಲಕ ಮದ್ದನ್ನು ಹೊಡಿತಾ ಇದ್ದಾರೆ. ದೋಟಿಯ ಅನ್ವೇಷಣೆ ಅನ್ನೋದು ಅದೆಷ್ಟೋ ರೈತರಿಗೆ ಒಂಥರ ನೆಮ್ಮದಿಯನ್ನು ತಂದಿದೆ. ಯಾಕೆಂದರೆ ಮಳೆಗಾಲದಲ್ಲಿ ಒಂಥರ ಭಯವನ್ನು ಹುಟ್ಟಿಸ್ತಾ ಇತ್ತು. ಮಳೆಗಾಲ ಮತ್ತು ಅಡಿಕೆ ಕೊಯ್ಲು ಇದೆರಡೂ ಕೂಡ ಅಡಿಕೆ ಬೆಳೆಗಾರರಿಗೆ ಒಂಥರ ಭಯವನ್ನು ಹುಟ್ಟಿಸುವಂಥ ಒಂದು ಸಂದರ್ಭಗಳು ಇವು. ಯಾಕೆಂದರೆ ಎರಡೂ ಕೂಡ ಅನಿವಾರ್ಯತೆ, ಮದ್ದನ್ನು ಕೂಡ ಹೊಡೆಯುವುದು ಅನಿವಾರ್ಯ, ಹಾಗೆ ಅಡಿಕೆಯನ್ನು ಕೊಯ್ಸೋದು ಕೂಡ ಅನಿವಾರ್ಯ ಆಗಿರುತ್ತೆ, ಅದೇ ಜೀವನದ ಆಧಾರ ಆಗಿರೋದ್ರಿಂದ. ದೋಟಿಯ ಅನ್ವೇಷಣೆ ಆಗೋದಕ್ಕಿಂತ ಮೊದಲು ಮರ ಹತ್ತಿ ಎರಡು ಕೆಲಸವನ್ನು ಮಾಡಬೇಕಾಗಿತ್ತು. ಮದ್ದನ್ನು ಹೊಡೆಯೋದಾಗಲಿ ಅಡಿಕೆಯನ್ನು ಕೊಯ್ಯೋದಾಗಲಿ ಒಂಥರ ಮರದ ಮೇಲಿನ ಕೆಲಸ ಆಗಿರೋದ್ರಿಂದ ತುಂಬ ಭಯವನ್ನು ಉಂಟು ಮಾಡ್ತಾ ಇತ್ತು. ಈಗ ಹಾಗಿಲ್ಲ, ಸ್ವಲ್ಪ ಎಲ್ರಿಗೂ ಕೂಡ ನೆಮ್ಮದಿಯ ಉಸಿರನ್ನು ಬಿಡುವಂತಾಗಿದೆ. ಮಳೆಗಾಲ ಎಷ್ಟೇ ಇದ್ರೂ ಕೂಡ ದೋಟಿಯ ಮೂಲಕ ಮದ್ದನ್ನು ಹೊಡಿಬಹುದು ಸ್ವಲ್ಪ ಬಿಸಿಲು ಬಂದರೆ. ಇಲ್ಲಾಂದರೆ ತುಂಬ ದಿನಗಳ ಕಾಲ ಕಾಯಬೇಕಾಗಿತ್ತು. ಮಳೆ ಹೋದರೂ ಕೂಡ ಬಿಸಿಲಿನ ವಾತಾವರಣದಲ್ಲಿ ತುಂಬ ದಿನಗಳ ಕಾಲ ಕಾಯಬೇಕಾಗಿತ್ತು. ಈಗ ಹಾಗಿಲ್ಲ, ಮಳೆ ಸ್ವಲ್ಪ ಕಡಿಮೆ ಆದ ಕೂಡಲೇ ಮದ್ದನ್ನು ಹೊಡಿಬಹುದು. ಹಾಗೆ ನಾನಿಲ್ಲಿ ನಿನ್ನೆ ತಂದಂತಹ ಕೆಸುವಿನ ಎಲೆಯ ಪತ್ರೊಡೆ ಮಾಡೋಣ ಅಂತ ಹೇಳಿ ಎಲ್ಲ ತಯಾರನ್ನು ಮಾಡ್ಕೊಳ್ತಾ ಇದ್ದೇನೆ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಣಮೆಣಸು, ಜೀರಿಗೆ, ಧನಿಯಾ ಎಲ್ಲ ಹಾಕಿ ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ಹಾಗೆ ಇಲ್ಲಿ ಅದನ್ನು ರುಬ್ಬಿಟ್ಕೊಂಡಿದ್ದೇನೆ. ಜಾಸ್ತಿ ಹುಣಸೆ ಹಣ್ಣನ್ನು ಹಾಕಿದ್ದೇನೆ, ಹಾಗೆ ಜಾಸ್ತಿ ಒಣಮೆಣಸನ್ನು ಕೂಡ ಹಾಕಿದ್ದೇನೆ. ಸ್ವಲ್ಪ ಖಾರ ಖಾರ ಹುಳಿ ಹುಳಿ ಆಗಲಿ ಅಂತೇಳಿ ಹುಳಿಯನ್ನು ಹಾಕಲಿಕ್ಕೆ ಬೇಕು, ಇಲ್ಲಾಂದರೆ ಬಾಯಿಯೆಲ್ಲ ತುರಿಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹುಳಿಯನ್ನು ಹಾಕಿದ್ದೇನೆ. ಖಾರನೂ ಬೇಕು ಅಂತ ಅನ್ನಿಸ್ತು. ಮಳೆಗಾಲನೂ ಜೊತೆಗೆ ಕೆಸುವಿನ ಸೊಪ್ಪಿಗೆ ಸ್ವಲ್ಪ ಹೆಚ್ಚಿಗೆ ಖಾರ ಬೇಕಾಗತ್ತೆ, ಅದಕ್ಕೋಸ್ಕರ ಖಾರನೂ ಕೂಡ ಹೆಚ್ಚಿಗೆ ಆಗಲಿ ಅಂತೇಳಿ ಖಾರ ಮೆಣಸನ್ನು ಹೆಚ್ಚಿಗೆ ಹಾಕಿದ್ದೇನೆ. ಹಾಗೆ ಎಲ್ಲವನ್ನು ಕೆಸುವಿನ ಎಲೆಗೆ ಹಚ್ಚುತ್ತಾ ಇದ್ದೇನೆ. ಕೆಸುವಿನ ಎಲೆಯನ್ನು ತುಂಬ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ಯಾಕೆಂದರೆ ಮಳೆಗಾಲ ಆದದ್ರಿಂದ ಒಂದಷ್ಟು ಕೀಟಗಳ ಒಂದು ಮನೆಯಾಗಿರುತ್ತೆ ಎಲ್ಲ ಎಲೆಗಳು, ಸೊಪ್ಪು ಸೊದೆಗಳೆಲ್ಲ. ಹಾಗಾಗಿ ಯಾವುದೇ ಸೊಪ್ಪು ಅಥವಾ ಈ ಥರ ಎಲೆಗಳ ಒಂದು ಅಡುಗೆಯನ್ನು ಮಾಡಬೇಕಿದ್ರೆ ತುಂಬ ಸೂಕ್ಷ್ಮವಾಗಿ ನೋಡ್ಕೋಬೇಕಾಗತ್ತೆ, ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಹಾಗೆ ಎಲ್ಲವನ್ನು ಸೇರಿಸಿ ಆಯಿತು. ಇಲ್ಲಿ ಎಲ್ಲ ಹಿಟ್ಟುಗಳನ್ನು ನಾನು ಕೆಸುವಿನ ಎಲೆಗೆ ಹಚ್ತಾ ಇದ್ದೇನೆ. ಹಾಗೆ ಇಡ್ಲಿಯ ಪಾತ್ರೆಯಲ್ಲಿ ನಾನು ನೀರನ್ನು ಹಾಕಿ ಕುದಿಯೋದಕ್ಕಿಟ್ಟಿದ್ದೇನೆ. ಇದನ್ನು ಬೇಯಿಸೋದಕ್ಕೋಸ್ಕರ ಒಂದು 2-3 ಎಲೆಗೆ ಈ ಥರ ನಾನು ಹಚ್ಚಿ ಒಂದು ಎಲೆನ ಇಟ್ಟು ಅದಕ್ಕೆ ಮತ್ತೆ ಸಾಂಬಾರು ರುಬ್ಕೊಂಡಂತಹ ಸಾಂಬಾರನ್ನು ಹಚ್ಚಿ ಮತ್ತೆ ಅದರ ಮೇಲೆ ಮತ್ತೊಂದು ಎಲೆಯನ್ನು ಇಟ್ಟು ಮತ್ತೆ ಅದಕ್ಕೆ ಸಾಂಬಾರನ್ನು ಹಚ್ಚಿ ಈ ಥರ ಒಂದು 3 ಎಲೆಗಳನ್ನು ನಾನು ಸೇರಿಸ್ಕೊಂಡು ಎಲ್ಲವನ್ನು ರೋಲ್ಗಳನ್ನಾಗಿ ಮಾಡಿಟ್ಕೊಂಡು ಕುದಿಯುವಂತಹ ನೀರಿನಲ್ಲಿ ಬೇಯೋದಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಹುಳಿಯನ್ನು ಮಾತ್ರ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಬಾಯಿ ತುರಿಸ್ಬಾರ್ದು ಅಂತೇಳಿ. ಈ ಎಲೆ ಅಂದರೆ ಮರಗೆಸು ಬಾಯಿ ತುರಿಸಲ್ಲ ಅಂತ ಹೇಳ್ತಾರೆ, ಆದರೂ ಸ್ವಲ್ಪ ಭಯ ಇತ್ತು. ಯಾಕೆಂದರೆ ಬಾಯಿ ತುರ್ಸಕ್ಕೆ ಅನ್ಕಿದ್ರೆ ಏನೂ ಪರಿಹಾರ ಇಲ್ಲ. ಸ್ವಲ್ಪ ಹುಳಿಯನ್ನು ತಿನ್ಬೋದು, ಏನೋ ಒಂದಷ್ಟು ಹುಳಿಯನ್ನು, ಹುಣಸೆ ಹಣ್ಣುಗಳನ್ನ ಈ ಥರ ತಿನ್ಬೋದು. ಆದರೆ ಅಂತಹ ಒಂದು ಸಮಸ್ಯೆ ಬೇಡ ಅಂತೇಳಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹುಳಿಯನ್ನು ಹಾಕಿದ್ದೇನೆ. ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಹುಳಿಯನ್ನು ಹಾಕಿದ್ದೇನೆ. ಹಾಗೆ ಚೆನ್ನಾಗಿ ಬೇಯಿತು. ಸುಮಾರು ಒಂದು 15-20 ನಿಮಿಷ ಬೆಂದ ಮೇಲೆ ಈ ಥರ ರೋಲ್ಗಳನ್ನು ಮಾಡಿ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಾನು ಇದನ್ನು ಬೇಯಿಸ್ತಾ ಇದ್ದೇನೆ. ಮತ್ತು ಬಂಡಿಯ ಮೇಲೆ ರೋಲ್ಗಳನ್ನು ಇಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ.
ಉಪ್ಪು, ಹುಳಿ, ಖಾರ ಎಲ್ಲ ಸಮ ಪ್ರಮಾಣದಲ್ಲಿ ಬಿದ್ದಿರೋದ್ರಿಂದ ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೆ ಅಲ್ವಾ, ಹಾಗಾಗಿ ಅಂದರೆ ಎಲೆಗಳಿಗೆ ಸ್ವಲ್ಪ ಜಾಸ್ತಿ ಬೇಕು ಖಾರ, ಹಾಗಾಗಿ ಸ್ವಲ್ಪ ಹಾಕಿದ್ದೆ. ಚೆನ್ನಾಗಾಗಿತ್ತು. ಇವುಗಳನ್ನ ಸಣ್ಣಗೆ ಹೆಚ್ಚಿಕೊಂಡು ಇದನ್ನು ಮತ್ತೆ ಒಗ್ಗರಣೆಯನ್ನು ಕೂಡ ಮಾಡ್ತಾರಂತೆ, ಅಂದರೆ ಪತ್ರೊಡೆ ಉಪ್ಪಿಟ್ಟು ಅಂತೇಳಿ ಹಾಗೂ ಕೂಡ ಮಾಡ್ತಾರಂತೆ. ನಾನು ಇದಿಷ್ಟೇ ಮಾಡಿದೆ. ಹೀಗಿತ್ತು ಸ್ನೇಹಿತರೆ ನನ್ನ ನಿನ್ನೆ ಮತ್ತು ಇವತ್ತಿನ ಒಂದು ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.